Hi hello everyone, welcome back to my YouTube channel. Amruthadhare ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಹಾಗೆ ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕಾನ್ ಕ್ಲಿಕ್ ಮಾಡಿ. ಈ ಕಡೆ shakuntala ಅವರು ಮಗುನ ಕತೆ ಮುಗಿಸಿದ್ದೀವಿ, ಇನ್ನು ಈ ಇನ್ನೊಂದು ಮಗುನ ಕತೆ ಮುಗಿಸೋದೇನು ದೊಡ್ಡ ವಿಷಯನ ಅಂತ bhoomika ಅವ್ರಿಗೆ ಕೇಳ್ತಾರೆ. ರಕ್ತ ಹರಿಸೋದಲ್ಲ ಮೈಯಲ್ಲಿ, ರಕ್ತದಲ್ಲಿ ಕೈ ತೊಳೆಯೋರು ನಾವು, ಮಾಡು ಈ shakuntala ಹೇಗೆ ಅಂತ ಹೇಳ್ಬಿಟ್ಟು ಅವರು ಈ ಜೋರಿಗೆ ಅಳ್ತಾ ಇರ್ತಾರೆ. ಈ ಕಡೆ ದಿಯಾ ಅವರು ಕಾಡಲ್ಲಿ ತಪ್ಪಿಸ್ಕೊಂಡಿರ್ತಾರೆ. ಆಗ ಜೈ ಎಲ್ಲೋದ್ರು, ಜೈ ಎಲ್ಲೋದ್ರು, ಜೈ ಜೈ ಅಂತ ಕಿರ್ಚ್ತಾ ಇರ್ತಾರೆ. ಈ ಕಡೆ ಜಯದೇವ್ ಅವರು ದಿಯಾ ದಿಯಾ ಅಂತ ಹುಡುಕ್ತಾ ಇರ್ತಾರೆ. ಆಗ ಒಬ್ರಿಗೊಬ್ರು ಸಿಗ್ತಾರೆ. ಯಾಕೆ ನನ್ನ ಬಿಟ್ಟು ಹೋದ್ರಿ ಅಂತ ಕೇಳಿದಾಗ, ಇಲ್ಲ ನೀನು ನನ್ನ ಹಿಂದೆ ಬರ್ತಿದ್ಯಾ ಅಂತ ಅಂದ್ಕೊಂಡು ನಾನು ಓಡೋದೆ ಅಂತ ಜಯದೇವ್ ಅವರು ಹೇಳ್ತಾರೆ. shakuntala ಅವರು ಕೊನೆಗೂ ನಾನು ಅನ್ಕೊಂಡಿರೋದನ್ನ ಸಾಧಿಸಿದ್ದೀನಿ, ಇನ್ನು ಅರ್ಧ ಇನ್ನು ಸಾಧಿಸ್ಬೇಕು. ಇವತ್ತು ಈ ಮಗುನ ಕಾಪಾಡಿರ್ಬೋದು, ಒಂದಲ್ಲ ಒಂದಿನ ಈ ಮಗುನ ಕತೆ ಮುಗಿಸೇ ಮುಗಿಸ್ತೀನಿ. ದೇಶಕ್ಕೆ ಅಂತ ನಿಂತರೆ ಕೊನೆವರೆಗೂ ತಗೊಂಡೋಗ್ತೀನಿ. ಈ shakuntala ಅಷ್ಟು ಈಸಿಯಾಗಿ ನಾನು ಬಿಟ್ಕೊಡಲ್ಲ, ಈ ನಿನ್ನ ಮಗುನೂ ಕೂಡ ಸಾಯಿಸ್ತೀನಿ, ಇದ್ರೆ ಕಾಪಾಡ್ಕೊ ಅಂತ bhoomika ಅವ್ರಿಗೆ ಹೇಳ್ತಾರೆ. ಆಗ ಮಲ್ಲಿ ಅವರು ಸೈಡಲ್ಲಿ ನಿಂತ್ಕೊಂಡು ಪಾಪುನ ಎತ್ಕೊಂಡು ನಿಂತಿರ್ತಾರೆ. ಆಗ bhoomika ಅವರು ಸಡನ್ನಾಗಿ ಓಡ್ ಬಂದು ಗನ್ ಕೈಯಲ್ಲಿ ಇಟ್ಕೊಂಡು shakuntala ಅವ್ರಿಗೆ ತೋರಿಸ್ತಾರೆ. shakuntala ಅವರು ಇಷ್ಟೊಂದು ಆವೇಶ ಒಳ್ಳೇದಲ್ಲ, ಕೊಂದ್ಬಿಡ್ತೀಯ ನನ್ನನ್ನು, ಕೊಲ್ಲು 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 ಅಂತ ಆ ಗನ್ನ bhoomika ಕೈಯಲ್ಲಿರೋ ಗನ್ನ ತಲೆ ಹತ್ರ ಇಟ್ಕೊತಾರೆ. ಎಲ್ಲ ಮಾಡಿರೋ ನನಗೆ ನನ್ನನ್ನು ಹೇಗೆ ನಾನು ಬಚಾವ್ ಮಾಡ್ಕೋಬೇಕು ಅಂತ ನನಗೆ ಗೊತ್ತಿರಲ್ವಾ? ಸೊ ಇದನ್ನೆಲ್ಲ ದಾಟ್ಕೊಂಡೇ ಬಂದಿರೋದು, ಬೇಕಾದರೂ ಮಾಡೋದಕ್ಕೆ ರೆಡಿ ಆಗಿದ್ದೀನಿ. ಎಲ್ಲ ಏನು ಮಾಡೋದಕ್ಕೆ ಸಾಧ್ಯ? ಕೊಲ್ಲೋದಿಕ್ಕಂತೂ ಆಗೋದಿಲ್ಲ, ಜೈಲ್ಗಂತೂ ಕಳಿಸೋದಕ್ಕೆ ಆಗುತ್ತೆ ಅಷ್ಟೇ ತಾನೇ. ಯಾರ್ಯಾರಿದ್ದಾರೆ ಅಂತ ಗೊತ್ತಾ ನಿನಗೆ? ಜೀವ, ಮಹಿಮಾ, ಆ ಅಪೇಕ್ಷೆನೂ ಹೋಗಿದ್ದಾಳೆ. ಒಂದು ಕೇಸ್ ನೀನೇನಾದರೂ ನನಗೇನಾದರೂ ಮಾಡಿದ್ರೆ ನಿಮ್ಮ ಮನೆಯವ್ರು ಯಾರೂ ಉಳಿಯೋದಿಲ್ಲ. ವ್ಯವಸ್ಥೆ ಎಲ್ಲ ನಾನು ಆಲ್ರೆಡಿ ಮಾಡಿದ್ದೀನಿ, ನಾನೇನು ದಡ್ಡಿ ಅಂದ್ಕೊಂಡಿದ್ಯಾ? ಎಲ್ಲ ಕಣ್ಣಾಗಿದೆ, ನಿನ್ನಿಂದ ನನಗೇನಾದರೂ ಆದರೆ ಅವರಂತೂ ಉಳಿಯೋದಿಲ್ಲ. ನಿಂಗೇನಾದ್ರು ಡೌಟ್ ಇದ್ದರೆ ಹೋಗು, ಹೋಗಿ ಫೋನ್ ಮಾಡು ಹೋಗು ಅಂತ ಹೇಳ್ತಾರೆ bhoomika ಅವ್ರಿಗೆ. ಆಗ bhoomika ಅವರು ಕಾಲ್ ಮಾಡಿ ಅಪ್ಪಿ ಎಲ್ಲಿದ್ಯಾ ಅಂತ ಕೇಳಿದಾಗ, ಅಕ್ಕ ನಾನು ಅಮ್ಮನ ಮನೇಲಿದ್ದೀನಿ, ನೀನೆಲ್ಲಿದ್ಯಾ ಅಂತ ಕೇಳ್ತಾರೆ. ಆಗ ಸಡನ್ನಾಗಿ bhoomika ಅವರು ಫೋನ್ ಕಟ್ ಮಾಡ್ತಾರೆ. ಅವರು ನನಗೆ ಗೊತ್ತಿಲ್ದಾರ ನೀನು ಸುಧಾ ಅನ್ನೋರಿಗೆ ಮನೆ ಕೊಡ್ಸಿದ್ಯಲ್ಲ, ಅವ್ರ ಮುನ್ ಮನೆ ಮುಂದೆನೂ ಅವ್ರನ್ನೆಲ್ಲ ಬಿಟ್ಟಿದ್ದೀನಿ, ಕೈಯಲ್ಲೂ ಗನ್ ಇದೆ, ಒಟ್ಟಿನಲ್ಲಿ ಎಲ್ಲ ಕಡೆಯಿಂದನೂ ನಿನಗೆ ಅಪಾಯ ಇದೆ. ಇನ್ನೊಂದು ವಿಷಯ ಹೇಳ್ತೀನಿ ಕೇಳ್ಕೊ, ನಿನ್ನ ಗಂಡ ಕೆಲಸ ಮುಗಿಸ್ಕೊಂಡು ಈಚೆ ಬರ್ತಿದ್ದಂಗೆ ಫ್ಲೈಟಿಂದ ಈಚೆ ಬಂದು ಏರ್ಪೋರ್ಟಿಂದ ಹೊರಗಡೆ ಬರೋಷ್ಟರಲ್ಲಿ ಆ ಶೂಟರ್ ಅವನಿಗೆ ಕಾಯ್ತಾ ಇರ್ತಾನೆ. ಇದ್ದಂಗೆ ಅವ್ನ ಗನ್ ಅವ್ನ ಗನ್ ಇಟ್ಕೊಂಡು ಕತ್ತಿಗೆ ಶೂಟ್ ಮಾಡ್ತಾರೆ. ಅವ್ನು ಯಾವ ದೇವರು ಅವನ್ನ ಕಾಪಾಡೋದಕ್ಕಾಗೋದಿಲ್ಲ. ಶಾಕಿಂಗ್ ವಿಷಯ, ಮೇಲೆ ಶಾಕ್ ಶಾಕ್ ಮೇಲೆ ಶಾಕ್ ಆಗ್ತಿದ್ಯಾ? ಇದೆಲ್ಲ ಜಸ್ಟ್ ಜಲಕ್ ಅಷ್ಟೇನೆ. ಅತ್ತೇನೆ ಇಷ್ಟು ವರ್ಷ ವನವಾಸದಲ್ಲಿ ಇಟ್ಟೋಳು ನಾನು, ಅದರಲ್ಲೇ ಅರ್ಥ ಮಾಡ್ಕೊ ನಾನೇನು ಅಂತ. ಒಂದು ತುತ್ತು ಊಟಕ್ಕೂ ಗತಿ ಇಲ್ಲದೆ ಇರೋ ರೀತಿ ಮಗುನ ಎತ್ಕೊಂಡು ಅಲ್ಲಿಯೋ ರೀತಿ ನಾನು ನಿಮ್ಮ ಅತ್ತೆಗೆ ಮಾಡಿದ್ದೆ. ಅವಳು ಈ ಥರ ಸರಿ ಹೋಗಿದ್ರೆ ಇಷ್ಟು ದಿವಸ ನಾಟಕ ಆಡ್ತಿದ್ಲು ಅವಳು ನನ್ನ ಹತ್ರ. ಬರುತ್ತಲ್ಲ ಆವಾಗ ಅವಳನ್ನ ಕುಂಡಿಸ್ಕೊಂಡು ಕೇಳು, ನಿಂಗೆ ಕಿವಿಯಲ್ಲಿ ರಕ್ತ ಬರುತ್ತೆ. ಅದೇ ಬಚ್ಚ ಬಚ್ಚ ಕಣೆ ಅಂತ ಮೂತಿನ ತಿರುಗುತ್ತಾರೆ ಶಕುಂತಲಾ ಅವರು ಭೂಮಿಕಾ ಅವ್ರಿಗೆ. ನಾಶ ಮಾಡಿದವ್ರು ಯಾರು ಉಳ್ದಿಲ್ಲ, ಕಳ್ಕೊಂಬೇಡ, ತಾಳ್ಮೆ ಕಳ್ಕೊಂಡು ನೀನು ನನ್ನನ್ನು ಉಳಿಸಿದ್ರೆ ನೀನು ನಿಮ್ಮ ಮನೆಯವರೆಲ್ಲರೂ ಹುಷಾರಾಗಿರ್ತಾರೆ. ನೀನು ನನ್ನನ್ನು ಜೈಲಿಗೆ ಕಳಿಸಿ ನೀನು ಗೌತಮ್ ಚೆನ್ನಾಗಿರ್ಬೋದು, ಖುಷಿಯಾಗಿರ್ಬೋದು ಅಂತ ಅಂದ್ಕೊಂಡ್ರೆ ಜೈಲಿಗೆ ಹೋದರೆ ಇಲ್ಲಿ ಈಚೆಗಡೆ ಇರೋರು ಯಾರೂ ಉಳಿಯೋದಿಲ್ಲ, ಅದನ್ನು ನೆನ್ಪಿಡ್ಕೊ. ಒಳಗಡೆ ಕಂಬಿ ಎಣಿಸ್ತಾ ಇದ್ದರೆ ನೀನು ಒಳಗಡೆ ನಿಮ್ಮವ್ರದ್ದೆಲ್ಲ ಹೆಣ ಎಣಿಸ್ತಾ ಇರಬೇಕಾಗುತ್ತೆ. ಎಲ್ಲರೂ ನಿನ್ನ ಮುಂದೆ ಚೆನ್ನಾಗಿರಬೇಕು ಅಲ್ವಾ ಅಂತ ಶಕುಂತಲಾ ಅವರು ಭೂಮಿಕಾ ಅವ್ರಿಗೆ ಕೇಳ್ತಾರೆ. ಚೆನ್ನಾಗಿರಬೇಕು ಅಂತ ಆಸೆ ಇದ್ದರೆ ನೀನು ಗೌತಮ್ನ ಬಿಟ್ಟು ದೂರ ಹೋಗಬೇಕು ಅಂತ ಶಕುಂತಲಾ ಅವರು ಭೂಮಿಕಾ ಅವ್ರಿಗೆ ಹೇಳ್ತಾರೆ. ಶಕುಂತಲಾ ಅವರು ನೀನು ದೂರ ಹೋದರೆ ಎಲ್ಲರೂ ಚೆನ್ನಾಗಿರ್ತಾರೆ, ಹೋಗಿಲ್ಲ ಅಂದರೆ ಯಾರು ಉಳಿಯೋದಿಲ್ಲ ಈ ಮನೆಯಲ್ಲಿ. ಅಲ್ಲಿ ಅವರು ಅಕ್ಕೋರೆ ಇವ್ರ ಮಾತೆಲ್ಲ ಕೇಳ್ಬಿಡಿ ಅಕ್ಕೋರೆ, ಆ ಥರ ಏನಿಲ್ಲ ಅಕ್ಕೋರೆ ಅಂತ ಹೇಳಿದಾಗ ಆಗ ಶಕುಂತಲಾ ಅವರು ಏಯ್ ನೀನು ಸುಮ್ಮನೆ ಇರು ಅಂತ, ಸರಿ ನಿನ್ನ ತಾತ ಏನು ಸೇಫ್ ಆಗಿಲ್ಲ ಅಂತ ಹೇಳ್ತಾರೆ. ಶಕುಂತಲಾ ಅವರು ನಾನು ಹೇಳಿದ್ದೆಲ್ಲ ನಿಜಾನೇ ಶಕುಂತಲಾ, ಇದು ಬೆದರಿಕೆ ಮಾತಲ್ಲ, ಹೇಳಿದ್ದೇ ಮಾಡೋದು ಇದ್ಬಿಡು, ಇದನ್ನೆಲ್ಲ ಸೀರಿಯಸ್ ಆಗಿ ತಗೋ, ಫಸ್ಟು ನೀನು ಹೊರಟೋಗು, ನೀನು ಗೌತಮ್ನಿಂದ ದೂರ ಹೋಗಲೇಬೇಕು, ಎಲ್ಲರೂ ಸೇಫ್ ಆಗಿರಬೇಕು ಅಂದರೆ ನೀನು ಈಚೆ ಹೋಗಲೇಬೇಕು ಈ ಮನೆಯಿಂದ. ಅವರು ಕೈ ಎರಡು ಜೋಡಿಸ್ಕೊಂಡು ಜೋರಾಗಿ ಅಳ್ತಾ ಇರ್ತಾರೆ ಹೋಗಲ್ಲ ಅಂತ. ಎರಡು ಆಯ್ಕೆನೂ ನಿನ್ನ ಕೈಯಲ್ಲೇ ಇದೆ, ಎಲ್ಲರೂ ಉಳಿಬೇಕು ಅಂದರೆ ನೀನು ಹೋಗು. ಬಾಯಿ ಮಾತಲ್ಲ, ಅಳಿವು ಉಳಿವಿನ ಪ್ರಶ್ನೆ. ನಾನು ಹೇಳ್ದಂಗೆ ಕೇಳು, ನೀನು ಹೋಗಿದ್ದು ಯಾರಿಗೂ ಗೊತ್ತಾಗಬಾರ್ದು, ಎಲ್ಲೂ ಕಾಣದೇ ಇರೋ ರೀತಿ ನೀನು ಹೋಗ್ಬಿಡ್ಬೇಕು. ಗೌತಮ್ಗೇನಾದ್ರು ನನಗೆ ಗೊತ್ತಿಲ್ದಿರ ಅವನೇನಾದರೂ ಮೀಟ್ ಮಾಡಿದ್ರೆ ಪಾಲಿಗೆ ಅದೇ ಕೊನೆ ದಿನ ಆಗಿರುತ್ತೆ. ಇಲ್ಲೇ ಇದ್ದು ಎಲ್ರನ್ನೂ ಕಳ್ಕೊತ್ಯಾ ಅಥವಾ ಈಚೆ ಹೋಗಿ ಎಲ್ರನ್ನೂ ಉಳಿಸ್ತೀಯಾ, ಯೋಚನೆ ಮಾಡು ಅಂತ ಶಕುಂತಲಾ ಅವರು ಭೂಮಿಕಾ ಅವ್ರಿಗೆ ಹೇಳ್ತಾರೆ. ಹೇಳು ಏನು ಮಾಡ್ತೀಯಾ ಅಂತ ಶಕುಂತಲಾ ಅವರು ಕೇಳಿದಾಗ ಆಗ ಅವರು ಮನೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾರೆ. ಶಕುಂತಲಾ ಅವರು ಓಕೆ, ಗುಡ್ ಡಿಸಿಷನ್. ಜಯದೇವ್ ಅವರು ಮನೆಗೆ ಬಂದಿರ್ತಾರೆ ದಿಯಾ ಅವರು. ಆಗ ಜಯದೇವ್ ಅವರು ನನಗೆ ಕಾಡಲ್ಲಿ ಹಾಕಿದ್ದು ಇವಾಗ ನೆನ್ಸ್ಕೊಂಡ್ರು ಭಯ ಆಗ್ತಿದೆ ಜೈ ಅಂತ ದಿಯಾ ಅವ್ರು ಹೇಳಿದಾಗ, ನೀವೇ ಅಂದ್ರೆ ಆಶ್ಚರ್ಯ ಆಗ್ತಿದೆ ಬೇಬಿ, ನಮಗೆ ಒಳ್ಳೆ ಬುದ್ಧಿ ಕೊಟ್ಟು ನಾವು ನಾವು ಓಡೋಗಿದ್ದು ಒಳ್ಳೆ ಕೆಲಸ ಮಾಡಿದ್ವಿ ಅಂತ ಜಯದೇವ್ ಅವರು ಹೇಳ್ತಾ ಇರ್ತಾರೆ. ಇಷ್ಟೆಲ್ಲ ಆಗಿದ್ದು ಆ ಭೂಮಿಕಾಯಿಂದನೇ. ಆಗ ಸುಮ್ಮನೆ ಇರಿ ಬೇಬಿ, ಆಯಿತು, ಯಾವಾಗ್ಲೂ ನಾವು ಬದುಕು ಬಂದಿದ್ದೇ ದೊಡ್ಡ ವಿಷಯ.
ಫಾರೆಸ್ಟ್ ಆಫೀಸರ್ ಇದ್ದಿದ್ದಕ್ಕೆ ಅವಳು ಇಷ್ಟೆಲ್ಲ ಮಾಡೋಕ್ಕಾಗಿದ್ದು, ಇಲ್ಲ ಅಂದರೆ ಅವಳ ಕೈಲಿ ಏನೂ ಕಿಸೋಕ್ಕಾಗ್ತಿರ್ಲಿಲ್ಲ. ಆಯಿತು ಆಯಿತು ಅದೆಲ್ಲ ಬಿಡಿ, ಇವಾಗ ಅತ್ತೆ ತೊಂದರೆನಲ್ಲಿ ಸಿಗಾಕೊಂಡಿರೋದು, ಫಸ್ಟು ಅವ್ರಿಗೆ ಫೋನ್ ಮಾಡಿ ಕೇಳಿ ಏನಾಯಿತು ಅಂತ ಕೇಳಿ. ಅವರು ಕಾಲ್ ಮಾಡ್ತಾರೆ. ಅಯ್ಯೋ ರಿಸೀವೇ ಮಾಡ್ತಿಲ್ಲ ಬೇಬಿ, ಏನಾಗ್ತಿದೆಯೋ ಏನೋ ಅಂತ ತುಂಬ ಭಯ ಆಗ್ತಿದೆ ಬೇಬಿ. ಭೂಮಿಕಾ ಏನು ಮಾಡಿರ್ತಾಳೋ ಏನೋ ಅಂತ ತುಂಬ ಭಯ ಆಗ್ತಿದೆ ಬೇಬಿ. ಸುಮ್ಮನೆ ರೀ ಜೈ, ಆ ಥರ ಎಲ್ಲ ಹೇಳ್ಬೇಡಿ. ನೀನೇ ನೋಡ್ತಾನೆ ಇವತ್ತು ಭೂಮಿಕಾ ತಲೆ ಕಟ್ಟು ಎಷ್ಟೆಲ್ಲ ಒಂಥರ ಮಾಡಿದ್ಲು ಅಂತ. ಮತ್ತು ಏನು ಮಾಡೋದು ಜೈ, ಈಗ ಅತ್ತೆಗೆ ಏನಾದರೂ ಪ್ರಾಬ್ಲಮ್ ಆಗಿರುತ್ತಾ ಅಂತ ಕೇಳಿದಾಗ ಭೂಮಿಕಾ ಅವರು ಭಾಗ್ಯ ಅವ್ರ ಹತ್ರ ಬಂದ್ಬಿಟ್ಟು, ಅತ್ತೆ ನಾನು ಈಚೆಗಡೆ ಹೋಗ್ತಿದ್ದೀನಿ, ಓ ಆಶೀರ್ವಾದ ಮಾಡಿ ಅತ್ತೆ ನನಗೆ ಅಂತ ಹೇಳ್ತಾರೆ. ಆಗ ಅವರು ಕೈ ತೊ ಕೈಯಲ್ಲೇ ಆ್ಯಕ್ಷನ್ ಮಾಡಿಬಿಟ್ಟು ಇಲ್ಲ ಇಲ್ಲ ಅಂತ ಹೇಳ್ತಾರೆ. ನಿಮ್ಮ ಮನೆಯಿಂದ ಹೋಗ್ತಿದ್ದೀನಿ, ಇಲ್ಲಿ ಒಳ್ಳೆಯವ್ರಿಗೆ ಒಳ್ಳೆತನಕ್ಕೆ ಈ ಮನೇಲಿ ಅವಕಾಶ ಇಲ್ಲ ಅತ್ತೆ ಅಂತ ಹೇಳಿದಾಗ ಅವರು ಬಾಯಲ್ಲೇ ಆ್ಯಕ್ಷನ್ ಕೈಯಲ್ಲೇ ಆ್ಯಕ್ಷನ್ ಮಾಡ್ತಿರ್ತಾರೆ, ಹೋಗ್ಬಾರ್ದು ಹೋಗ್ಬಾರ್ದು ಹೋಗ್ಬೇಡ ಅಂತ. ನಂಗೆ ಇಷ್ಟು ದಿವಸ ಒಂದು ಭ್ರಮೆನಲ್ಲಿ ಬದುಕ್ತಿದ್ದೆ ಅತ್ತೆ, ಎಲ್ಲ ಸರಿ ಮಾಡ್ತೀನಿ ಅನ್ನೋ ನಂಬಿಕೆನಲ್ಲಿ ಇದ್ದೆ ಅತ್ತೆ. ನಿಮ್ಮ ಸ್ಥಾನದಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ತಿದ್ದೀನಿ ಅತ್ತೆ, ನೀವು ಯಾಕೆ ಮನೆ ಬಿಟ್ಟು ಹೋಗಿದ್ರಿ ಅಂತ. ನಾನಿವತ್ತು ನಿಮ್ಮ ಸ್ಥಾನದಲ್ಲಿ ನಿಂತ್ಕೊಂಡು ದಯವಿಟ್ಟು ನನ್ನ ಕಳಿಸ್ಕೊಡಿ ಅಂತ ಕೇಳ್ಕೊತಿದ್ದೀನಿ ಅತ್ತೆ ಅಂತ ಕೈನ ಎರಡು ಜೋಡಿಸ್ಬಿಟ್ಟು ಜೋರಿಗೆ ಅಳ್ತಿರ್ತಾರೆ ಭೂಮಿಕಾ ಅವರು. ಆಗ ಅವರು ಕೈಯಲ್ಲಿ ಆ್ಯಕ್ಷನ್ ಮಾಡಿ ಬೇಡ ಬೇಡ ಹೋಗ್ಬೇಡ ಅಂತಲೇ ಹೇಳ್ತಾರೆ ಅವರು. ಅತ್ತೆ ನೀವೆಲ್ಲರೂ ಚೆನ್ನಾಗಿರಬೇಕು ಅಂತ ತಾನೇ ನೀವೆಲ್ಲ ನೀವೆಲ್ಲರೂ ಬಿಟ್ಟು ಮನೆಯಿಂದ ಈಚೆ ಹೋಗಿದ್ದು, ನೀವೆಲ್ಲರೂ ಚೆನ್ನಾಗಿರಬೇಕು ನೆಮ್ಮದಿಯಾಗಿರಬೇಕು ಅಂತ ತುಂಬ ಹೋರಾಡಿದೆ. ಆದರೆ ಅದಕ್ಕೋಸ್ಕರನೇ ಇವಾಗೂ ನಾನು ಈ ನಿರ್ಧಾರ ತಗೊಂಡಿದ್ದೀನಿ. ಗೌತಮ್ ಅವ್ರಿಗೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು ಅತ್ತೆ, ನಾನು ನಿಮ್ಮ ಕೈ ಮುಗಿತೀನಿ ಅತ್ತೆ ಅಂತ ಅವ್ರ ಕೈ ಮೇ ತಲೆ ಮೇಲೆ ಇಕ್ಕಿಸ್ಕೊಂಡು ಅವ್ರ ಕೈನ ಅವ್ರ ಅತ್ತೆ ಕೈನ ಅಂದರೆ ಭಾಗ್ಯ ಅವ್ರದ್ದು ಅತ್ತೆ ಈ ವಿಷಯ ಗೊತ್ತಾಗಬಾರ್ದು ಅತ್ತೆ ಅಂತ ಜೋರು ಅಳ್ತಾ ಇರ್ತಾರೆ ಭೂಮಿಕಾ ಅವರು. ಮನೆ ಮಾಡಿದ್ದೀರಾ, ಯಾವುದೇ ಕಾರಣಕ್ಕೂ ನೀವು ಹೇಳಲ್ಲ ಅಂತ ಹೇಳಿದ್ದೀರಾ ಅತ್ತೆ ಅಂತ ಇಬ್ಬರು ಜೋರು ಅಳ್ತಾ ಇರ್ತಾರೆ. ನನ್ನ ಜೊತೆಗೆ ಬಂದರೆ ಗೌತಮ್ ಅವ್ರನ್ನ ಯಾರು ನೋಡ್ಕೊತಾರೆ ಅತ್ತೆ, ಹೋದರೆ ಗೌತಮ್ ಅವ್ರನ್ನ ಯಾರು ನೋಡ್ಕೊತಾರೆ ಅತ್ತೆ, ಅವರೊಬ್ಬರೇ ಆಗ್ಬಿಡ್ತಾರೆ ಅತ್ತೆ. ಅತ್ತೆ ಅವ್ರಿಗೆ ಸಹಿಸ್ಕೊಳ್ಳೋ ಶಕ್ತಿ ಅವ್ರಿಗಿಲ್ಲ ಅತ್ತೆ, ಅವ್ರಿಗೆ ಧೈರ್ಯ ತುಂಬಬೇಕು, ನೀವೇ ಅವ್ರಿಗೆ ಶಕ್ತಿ ತುಂಬಬೇಕು ಅತ್ತೆ. ನೀವು ನಿಮ್ಮ ಮಗುನ ಜೊತೆ ಇಲ್ಲೇ ಇರಿ ಅತ್ತೆ, ಮಾತು ಕೇಳಿ ಅತ್ತೆ. ಮುಂಚೆ ಒಂದ್ಸತಿ ನೀವು ಅವ್ರನ್ನ ಬಿಟ್ಬಿಟ್ಟು ಹೋಗ್ಬಿಟ್ಟು ಅವ್ರನ್ನ ಅನಾಥರು ಮಾಡಿಬಿಟ್ರಿ, ಆದರೆ ತಿರ್ಗಾ ಆ ತಪ್ಪನ್ನ ಮಾಡಬೇಡಿ ಅತ್ತೆ ಅಂತ ಅವ್ರ ಕೈ ಹಿಡ್ಕೊಂಡು ಜೋರಾಗಿ ಅಳ್ತಾ ಇರ್ತಾರೆ ಭೂಮಿಕಾ ಅವರು. ಅವರು ಕುಗ್ಗೋಗ್ತಾರೆ ಅತ್ತೆ, ನೀವಾದ್ರ ಜೊತೆಗಿದ್ರೆ ಅವ್ರೊಂದು ಸ್ವಲ್ಪ ಚೆನ್ನಾಗಿರ್ತಾರೆ. ನೀವು ಅವ್ರನ್ನ ಮಡ್ಲಲ್ಲಿ ಮಲಗಿಸ್ಕೊಂಡು ಜೋ ಜೋ ಲಾಲಿ ಆಡಿ ಅತ್ತೆ. ಅದು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡಬೇಕು. ಭೂಮಿಕಾ ಅವರು ಮನೆ ಬಿಟ್ಟು ಹೋಗ್ತಾರಾ, ಅಲ್ಲೇ ಇರ್ತಾರಾ, ಅವ್ರಿಗೆ ಈ ವಿಷಯ ಗೊತ್ತಾಗುತ್ತಾ ಏನು ಅಂತ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಕೊನೆವರೆಗೂ ನೋಡಿದ್ದೀರಾ ಹಾಗೆ ಒಂದು ಲೈಕ್ ಕೊಡಿ. ಯಾರು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ರಿಗೂ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಮುಂಚೆ ನಿಮಗೆ serialupdates ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಮೂಲಕ ನಿಮ್ಗೆ ಏನೇ ಡೌಟ್ ಇದ್ದರೂ ಕಮೆಂಟ್ಸ್ ಮೂಲಕ ತಿಳಿಸಿ. Thank you for watching.